ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು
ಹರ ಹರ ಮಹದೇವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ, ಹರ ಹರ ಮಹದೇವ ಸಾಂಬ ಶಿವ.
ಶ್ರೀಶೈಲ ಪುರವಾಸ ಸಾಂಬ ಶಿವ, ಶ್ರೀಶೈಲ ಪುರವಾಸ ಸಾಂಬ ಶಿವ, ಮಲ್ಲಿಕಾರ್ಜುನ ಲಿಂಗಕ್ಕೆ ಸಾಂಬ ಶಿವ, ಮಲ್ಲಿಕಾರ್ಜುನ ಲಿಂಗಕ್ಕೆ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಹರ ಹರ ಮಹದೇವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ, ಹರ ಹರ ಮಹದೇವ ಸಾಂಬ ಶಿವ.
ಬಬಲೇಶ್ವರ ಪುರವಾಸ ಸಾಂಬ ಶಿವ, ಬಬಲೇಶ್ವರ ಪುರವಾಸ ಸಾಂಬ ಶಿವ, ಶಾಂತವೀರ ಶಿವಯೋಗಿ ಸಾಂಬ ಶಿವ, ಮಹಾದೇವ ಶಿವಾಚಾರ್ಯರಿ ಸಾಂಬ ಶಿವ.
ಸಾಂಬ ಸದಾ ಶಿವ ಸಾಂಬ ಶಿವ, ಹರ ಹರ ಮಹದೇವ ಸಾಂಬ ಶಿವ, ಸಾಂಬ ಸದಾ ಶಿವ ಸಾಂಬ ಶಿವ, ಹರ ಹರ ಮಹದೇವ ಸಾಂಬ ಶಿವ, ಹರ
ಹರ ಮಹಾದೇವ ಸಾಂಬ ಶಿವ, ಹರ ಹರ ಮಹಾದೇವ ಸಾಂಬ ಶಿವ. ಸಾಂಬ ಶಿವ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ. ಸದ್ಗುರು ಗುರುಪಾದೇಶ್ವರ ಮಹಾರಾಜ್ ಕೆ, ಶಾಂತವೀರ ಶಿವಾಚಾರ್ಯ ಮಹಾರಾಜ್ ಕೆ, ಡಾಕ್ಟರ್ ಮಹಾದೇವ ಶಿವಾಚಾರ್ಯ ಮಹಾರಾಜ್. ಸಂಸಾರ ಅಲ್ಲ, ಅದಕ್ಕೆ ಸತಿಪತಿಗಳು ಒಂದಾದ ಭಕ್ತಿ ಶಿವಂಗೆ ಹಿತ ಒಪ್ಪುವುದು ಅಂತೇಳಿ ಬಸವಣ್ಣನವರು ಹೇಳಿಕೊಂಡು ಬರ್ತಾ ಇದ್ದಾರೆ. ಯಾವ ಗುರು ಒಂದು ಹಳ್ಳಿ ಒಳಗ ಪುರಾಣ ಹೇಳಕತ್ತಿದ್ರು, ಶಿಷ್ಯ ಇದ್ದ. ಮುಂಜಾನೆ ಎದ್ರು ಗುರುಗಳು 5 ಗಂಟೆಗೆ ಎದ್ರಿ. 5 ಗಂಟೆಗೆ ಎದ್ದು ಶಿಷ್ಯನ ಎಬ್ಬಿಸಿಕೊಂಡು ಒಂದೆರಡು ಚರಗಿ ತುಂಬಿಕೊಂಡು ರೋಡ್ ಹಿಡ್ದು ಹೋದ್ರು, ಬೈಲು ಕಡೆಗಂತ ಹೋದ್ರು.
ಹೋದ್ರು. 6 ಗಂಟೆ ಆಗಿತ್ತು. ಅಲ್ಲಿ ಮುಂದೊಂದು ಕಿಲೋಮೀಟರ್ ಬಿಳುಜಾಳ ಅದು ಹೋದ ತಕ್ಷಣ ಗುರುಗಳು ಒಂದು ಕಡೆ ಹೋದರು, ಶಿಷ್ಯ ಒಂದು ಕಡೆ ಹೋದ. ಅಲ್ಲಿ ಬೈಲ್ ಕಡೆ ಕುಂತ ಎದ್ದು ಬರ್ಗೊಡ್ದ ಬೇಲಿ ಬೆಳಕಾಗಿತ್ತು. ಆ ಬೇಲಿ ಹಚ್ಚಿದ್ರು ಬಿಳುಜಾಳಕ್ಕೆ ದೊಡ್ಡ ಬೇಲಿತ್ತು. ಆ ಬೆಳಕಿಗೆ ಏನಾಗಿತ್ತು ಅಂದ್ರೆ ಆ ಶಿಷ್ಯ ಎದ್ದು ಬರ್ಗೊಡ್ದನ ಅಲ್ಲಿ ಬೇಲಿ ಒಳಗೆ ಇಷ್ಟು ದೊಡ್ಡದೊಂದು ತಾಮ್ರ ಬಿಂದಿಗಿರಿ, ತಾಮ್ರ ಬಿಂದಿಗಿತ್ತು. ಅದಕ್ಕೊಂದು ಹಿಂಗ್ ಮ್ಯಾಲ ಟಾವೆಲ್ ಕಟ್ಟಿದ್ರು. ಅವ ಅಂದ, ಇಲ್ಲಿ ಯಾಕೆ ಕೊಡ ಇಟ್ಟಾರ ಅಂತೇಳಿ ಹಗರ್ಕ ಚರಿಗೆ ಇಟ್ಟು ಏನು ಮಾಡಿದ ಅಂದ್ರ ಆ ಟಾವೆಲ್ ಬಿಚ್ಚಿದ್ರಿ. ಬಿಚ್ಚಿದ ತಕ್ಷಣ ಅದರೊಳಗೆ ಏನಿದ್ದು ಅಂದ್ರ ಒಂದು 15-20 ತೊಲಿ ಬಂಗಾರದ ಚೈನ, ಅವು ಒಂದು 20-30 ತೊಲಿ ಬಂಗಾರ, ಅದ್ರಾಗ ಒಂದು 4-5 ಲಕ್ಷ ರೂಪಾಯಿ ದುಡ್ಡ ಎಲ್ಲ ಅದನ್ನ ಪ್ಯಾಕ್ ಮಾಡಿ ಕಟ್ಟಿದ್ರಿ ಅವ್ರು. ಏನಾಗಿರ್ಬಾರ್ದ್ರಿ, 20-30 ತೊಲಿ ಬಂಗಾರ, 4-5-6 ಲಕ್ಷ ರೂಪಾಯಿ ದುಡ್ಡ, ಅದನ್ನು ಕೊಡ ಹೊತ್ಕೊಂಡ ಚರಿಗೆ ಅಲ್ಲೇ ಹೊಕ್ಕೊಟ್ರಿ. ಅದನ್ನು ಚರಿಗೆ ಹೊಕ್ಕೊಂಡು ಕೊಡ ತಗೊಂಡು ಬಂದ. ಗುರುಗಳು ಬಂದ್ರು. ಏನು ಹೋಗುವಾಗ ಅಲ್ಲಿ ಚರಿಗೆ ತಗೊಂಡು ಹೋಗಿದ್ದಿ, ಬರುವಾಗ ಕೊಡ ತಗೊಂಡು ಬರಾಕತ್ತಿ ಅಲ್ಲಿ, ಇದೇನ್ ಲೀಲಾ ಅಂದ್ರ ಅವ್ರು. ಯಪ್ಪ ನಾನು ಸೌಭಾಗ್ಯವಂತ ಅಂದ್ರೆ, ನಾನು ಸೌಭಾಗ್ಯವಂತ ಅಂದ ತಕ್ಷಣ ಅವ್ರಂದ್ರ ಗುರುಗಳು ಏನು ಅಂದ, ಹಿಡಿದನ ಏನ್ ನೀ ಏನು ದೌರ್ಭಾಗ್ಯವಂತಿದ್ದಿ, ಒಂದು ಅರ್ಧ ತಾಸ್ನ ನೀ ಏನು ಸೌಭಾಗ್ಯವಂತ ಆದ್ಯೋ, ಯಾಕ ಏನಾಯ್ತು ಅಂದ ತಕ್ಷಣ ಆ ಶಿಷ್ಯ ಹೇಳ್ತಾನೆಪ್ಪ, ಇದ್ರೊಳಗೆ 20-30 ತೊಲಿ ಬಂಗಾರದ, 5-6 ಲಕ್ಷ ರೂಪಾಯಿ ದುಡ್ಡದ, ನಾ ಇನ್ನು ಶ್ರೀವಂತನಾದಿ, ನಾ ಶ್ರೀಮಂತ ಆದ್ನಿ, ಇನ್ನು ನನ್ನ ಮುಂದೆ ಯಾರೂ ಇಲ್ಲ, ನಾನು ಸೌಭಾಗ್ಯವಂತ ಅಂತಂದ್ರು. ಮತ್ತು ನೋತ್ಲಿ ಅವ್ರು ಗುರುಗಳಂದ್ರು, ಅಲ್ಲೋ ನಿನಗೆ ಸಿಕ್ಕದಲ್ಲ ಸಿಗವಲ್ದಕ್ಕ ಇಬ್ರದಿವು ಏಕ್ ವಚನ ಹಚ್ಚಬೇಡ, ನಾವು ಸೌಭಾಗ್ಯವಂತರು ಅನ್ನಂದ್ರೆ. ನಾವು ಹಚ್ಚಿದ್ರೆ ಮತ್ತೆ ಗುರುಗಳಿಗೆ ಅರ್ಧ ಕೊಡ್ಬೇಕಲ್ರಿ, ನಾವು ಹಚ್ಚಿದ್ರೆ ಗುರುಗಳಿಗೆ ಕೊಡಬೇಕು. ಅದಕ್ಕೆ ಅವ ಏ ಬ್ಯಾಡ್ರಿ, ನಿಮಗೇನು ಪುರಾಣಕ್ಕೆ ಹೊಕ್ಕಿರಿ, ಭಕ್ತರದಾರ, ನಿಮಗೇನು ಚಿಂತಿಲ್ಲ, ನಾನು ಹೊಕ್ಕಿನಿ, ದೊಡ್ಡ ಮಠ ಕಟ್ತೀನಿ, ಏಹೇ ನಾನು ಸೌಭಾಗ್ಯವಂತ ಅಂದ್ರೆ. ಮತ್ತು ಆಯ್ತಪ್ಪ ನೀನರ ಚಲೋ ಆದ್ರೆ ಸಾಕು ನಮ್ಮ ಶಿಷ್ಯ ಅಂಥೇಳಿ ಆ ಬಿಂದಿಗಿ ಹೊತ್ಕೊಂಡ. ಆಮೇಲೆ ಗುರುಗಳು ಮುಂದೆ ಮುಂದೆ, ಇವ ಹಿಂದಿಂದ ಹೊತ್ಕೊಂಡ್ 1 ಕಿಲೋಮೀಟ್ರ್ ಊರಿತ್ರಿ ಬಂದ. ಊರು ಸಮೀಪ ಬರ್ಗೋಡದ ಇನ್ನೊಂದು ಇಷ್ಟಿತ್ತು ರೋಡ ಹಿಂಗೆ ಮಠದಂಗಿತ್ತದು. ಅಲ್ಲಿ ಏನಾಯಿತು ಅಂತ ಕೇಳಿದ್ರೆ ಆ ಊರಾಗ ಒಂದು ದೊಡ್ಡ ಗೌಡ್ರ ಮನಿ ತುಡುಗಾಗಿತ್ರಿ ಕಾಳತನ ರಾತ್ರಿ.
ರಾತ್ರಿ ಎಲ್ಲ ತಿಜೋರಿ ಅಂದ್ ಬಳದ ಚಿದ್ರಾಗ ತುಂಬಿಕೊಂಡು ಕಟ್ಕೊಂಡು ಹೋಗಿದ್ರು. ಹೋಗಗೊಡದ ಬೆಳಕಾಗಿ ಬಿಟ್ಟಿತ್ತು. 4 ಮಂದಿ ಕಳ್ಳರು ಇದನ್ನು ತಗೊಂಡು ಹೋದ್ವಿ ಅಂದ್ರೆ ನಾವು ಸಿಕ್ಕೊಂತೀವಿ, ನಾಳೆ ರಾತ್ರಿ ಬಂದು ಒಯ್ದ್ರಾತು ಅಂತೇಳಿ ಆ ಬೇಲ್ಯಾಗಿಟ್ಟು ಮುಚ್ಚಿ ಹೋಗಿದ್ರಿ ಅವರು. ಕಳ್ಳತನ ಆಗಾನ ಅವರು ದೊಡ್ಡ ಗೌಡ್ರು ಆಗಿಂದಾಗ ಪೊಲೀಸ್ ಸ್ಟೇಷನ್ಗೆ ಅಲ್ಲಿ ಇಲ್ಲಿ SP phone ಮಾಡೋಣ, ಜೀಪ್ ಗಾಡಿ ಬಂದ ಒಂದು ಪೊಲೀಸರದ ಒಂದು ದೊಡ್ಡ ನಾಯಿ ತಗೊಂಡು ಆ ಮನಿ ಒಳಗೆ ಬಿಟ್ಟ ಅದನ್ನ ಕೈ ಬಿಟ್ಟರು. ಅದು ಎತ್ತಾಗ ಓಡ್ಕೋತ ಬರಾಕತ್ತಿ ಅಂದ್ರೆ ಇತ್ತಾಗ ಬರಾಕತ್ರಿ, ಅದು ಇತ್ತಾಗ ಬರಾಕತ್ತಿ. ಪೊಲೀಸರು PSI Hindu ಊರಾನ ಮಂದಿ ಹಿಂದಿಂದ ಬರಾಕತ್ತಿ. ಇವ್ ಶಿಷ್ಯ ಹೆಗಲ್ ಮ್ಯಾಲ ಹೊತ್ಕೊಂಡಿದ್ದ. ಈ ಪೊಲೀಸರು ನಾಯಿ ಮಂದಿ ಬರೋದು ನೋಡಿ ಅವ ಅಂದ, ನನ್ನ ಕತಿನ ಮುಗಿತಿ, ಇದು ಯಾರ್ದೈತಿ ಏನೋ, ಇದು ಒಂದು ವೇಳೆ ಇದನ್ನ ಬಂಗಾರ ಬೆಳ್ಳಿ ತಗೊಂಡು ಈ ಪೊಲೀಸರ ಕೈಯಾಗ ನಾ ಸಿಕ್ಕೊಂಡೆ ಅಂದ್ರ ಸಾಯುತನ ನಾ ಏನು ಹೊರಗೆ ಬರಂಗಿಲ್ಲ, ಏನು ಮಾಡ್ಲಪ್ಪ ಅನ್ನೋಗೊಡ್ದ ಭಗವಂತ ಶಾಂತವೀರ ಶಿವಾಚಾರ್ಯ ಕಾಪಾಡಪ್ಪ ಯಪ್ಪ, ನಾವು ದೌರ್ಭಾಗ್ಯವಂತರು ಗುರುಗಳ ಅಂದ್ರೆ. ಅವಾಗ ಚಾಲೂ ಮಾಡಿದ್ರೆ ಎರಡನೇ ಪಾಯಿಂಟ್ ಏನಂದ್ರೆ, ನಾವು ದೌರ್ಭಾಗ್ಯವಂತರು ಗುರುಗಳ ಅಂದ ತಕ್ಷಣ ಗುರುಗಳ ಅಂದ್ರೆ ಯಾಕೋ ಆಗಾಳೆ ನೀವು ಸೌಭಾಗ್ಯವಂತರು ಅಂದಿದ್ದೆ ಅಂದ್ರೆ ಈಗ ನಾನು ಬರ್ತಿದ್ನಪ್ಪ, ಆಗಾಳೆ ಒಬ್ಬನ ಹಚ್ಕೊಂಡಿ, ಈಗ ದೌರ್ಭಾಗ್ಯವಂತರು ನಾವು ಅಂಥೇಳಿ ಒಬ್ಬನ ಹಚ್ಕೋರು ನನ್ನ ತಗೋಬೇಡ ಅಂತಂದ್ರೆ ಗುರುಗಳು. ಯಪ್ಪ ಗುರು, ಈ ಹೊತ್ನ್ಯಾಗ ನೀ ನನ್ನ ಕೈ ಬಿಟ್ಟಿ ಅಂದ್ರೆ ನಾ ಎಂದೆಂದೂ ಬರಂಗಿಲ್ಲ ಹೊರಗ, ದಯವಿಟ್ಟು ನನ್ನ ಕಾಪಾಡು ಅಂಥೇಳಿ ಕೊಡ ಬಿಂದಿಗೆಯನ್ನ ಕೆಳಗಿಟ್ಟ ಸದ್ಗುರುವಿನ ಪಾದವನ್ನು ಗಟ್ಟಿಯಂಗೆ ಹಿಡದ ತಕ್ಷಣ ಆವಾಗ ಗುರು ಅಂದಂತ, ಹೇಳು ಹೇಳು ಶಿಷ್ಯ ಹೇಳು, ನಿನ್ಯಾರು ಯಾರು ಹೇಳು ಅಂದ ತಕ್ಷಣ ಎಬ್ಬಿಸಿ ಆ ಕೊಡ ಅವನ ಮ್ಯಾಲ ಹೊರಿಸಿಕೊಂಡ ಹೊಂಟ್ರಿ. ಹೋಗುಕ ನಾ ಏನು ಪೊಲೀಸ್ ಹಿಡ್ಕೊಂಡು ಜಕ್ಕೊಂಡ್ ಬರಾಕತ್ತಿತ್ತಲ್ರಿ, ಬಂದು ಅವನು ಸುತ್ತ ಹಾಕಕತ್ತಿ. ಆವಾಗ ಗುರುಗಳು ಹೇಳ್ತಾ ಇದ್ದಾರೆ, ಏನು ಅಂತ ಕೇಳಿದ್ರೆ ನಾವು ಹೆಂಗ ಹೊರಗೆ ಹೋಗಿದ್ದಪ್ಪ, ಅಲ್ಲಿ ಯಾರೋ ಬೇಲಿ ಒಳಗೆ ಇದನ್ನ ತಂದಿಟ್ಟು ಹೋಗ್ಯಾರ, ಅದಕ್ಕ ಇದನ್ನ ಕೇಳಿ ಯಾರದೈತಿ ಕೊಡ್ಬೇಕಂತ ಹೇಳಿ ಹೊರಿಸಿಕೊಂಡು ಬಂದಿನ ನಮ್ಮ ಶಿಷ್ಯನ ಕಡೆ ಯಾರು ಕಳ್ತನ ಮಾಡ್ಯಾರೋ ಏನು ಮಾಡ್ಯಾರೋ ಅಲ್ಲಿ ಇಟ್ಟು ಹೋಗ್ಯಾರ.